ಜನರ ಧ್ವನಿ, ಜಾಗೃತಿಯ ಬೆಳಕು, Ullalavani.
ತೊಕ್ಕೊಟ್ಟು ಒಳಪೇಟೆ ಅಂಡರ್ಪಾಸ್ ಕಾಮಗಾರಿಗೆ ಎರಡು ಕೋಟಿ ಮತ್ತು ತೊಕ್ಕೊಟ್ಟು ಓವರ್ ಬ್ರಿಡ್ಜ್ನಿಂದ ಉಳ್ಳಾಲಬೈಲ್ ತನಕ ಅಗಲೀಕರಣಕ್ಕೆ ಮೂವತ್ತ ಐದು ಕೋಟಿ ಮತ್ತು ರೈಲ್ವೆ ಬ್ರಿಡ್ಜ್ ಅಗಲೀಕರಣಕ್ಕೆ ಮೂರು ಕೋಟಿಯಲ್ಲಿ ಕಾಮಗಾರಿ ನಡೆಯಲಿದ್ದು, ಸಭಾಧ್ಯಕ್ಷ ಯುಟಿ ಖಾದರ್ ಶುಕ್ರವಾರ ಬೆಳಿಗ್ಗೆ ರೈಲ್ವೆ ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲಿಸಿದರು. ಬಳಿಕ ಮಾತನಾಡಿದ ಸಭಾಧ್ಯಕ್ಷ ಯುಟಿ ಖಾದರ್, ತೊಕ್ಕೊಟ್ಟು ಒಳಪೇಟೆ ಉಳ್ಳಾಲದ ಕೇಂದ್ರ ಪ್ರದೇಶ. ಈ ಪ್ರದೇಶದಲ್ಲಿ ಸಾರ್ವಜನಿಕ ಮೈದಾನ, ಮಾರ್ಕೆಟ್, ಶಾಲಾ ಕಾಲೇಜು, ದರ್ಗಾ, ದೇವಸ್ಥಾನ, ಚರ್ಚ್ಗೆ ಹೋಗಲು ಸಂಪರ್ಕವಾದ ಪ್ರದೇಶವಾಗಿದೆ. ಇದು ರಾಷ್ಟ್ರೀಯ ಹೆದ್ದಾರಿಯಿಂದ ಉಳ್ಳಾಲ ನಗರಕ್ಕೆ ಸಂಪರ್ಕಿಸುವ ಕೊಂಡಿ ರಸ್ತೆಯಾಗಿತ್ತು. ರೈಲ್ವೆ ಹಳಿಯಾದ ನಂತರ ಜನರು ಆ ಕಡೆ ಈ ಕಡೆ ದಾಟ್ತಾ ಇದ್ರು. ಕೆಲವೊಂದು ಕಡೆ ಕೆಲವು ಅನಾಹುತಗಳು ಆಗಿದ್ವು. ಇದರ ಬಗ್ಗೆ ರೈಲ್ವೆಯವರು ಬಹಳಷ್ಟು ವರ್ಷದಿಂದ ಈ ರಸ್ತೆಯನ್ನ ಬಂದ್ ಮಾಡಲು ಬೇಡಿಕೆಯನ್ನಿಟ್ಟಿದ್ರು ಕೂಡ ಸಂದರ್ಭಕ್ಕೆ ಅನುಗುಣವಾಗಿ ಜನಸಾಮಾನ್ಯರಿಗೆ ತೊಂದರೆ ಆಗದ ರೀತಿಯಲ್ಲಿ ನಿಲ್ಲಿಸಿದೆವು. ಕಳೆದ ವರ್ಷ ರೈಲ್ವೆಯವರು ಕೆಲವೊಂದು ಪ್ರದೇಶದಲ್ಲಿ ಸಾವು ನೋವು ಆದ್ರಿಂದ ಜನಸಾಮಾನ್ಯರ ಹಿತದೃಷ್ಟಿಯ ಉದ್ದೇಶದಿಂದ ಈ ಗೇಟ್ ಬಂದ್ ಮಾಡೋದು ಅನಿವಾರ್ಯ ಎಂದಾಗ ಇದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಬೇಕೆಂದು ಅಧಿಕಾರಿಗಳನ್ನ ಇಲ್ಲಿಗೆ ಕಳುಹಿಸಿ ಜಿಲ್ಲಾಧಿಕಾರಿ ರಿಪೋರ್ಟ್ ಬರೆಸಿ ರೈಲ್ವೆ ಸಚಿವ ಸೋಮಣ್ಣ ಅವರು ಮಂಗಳೂರಿಗೆ ಬಂದಾಗ ಮನವರಿಕೆ ಮಾಡಿದ್ರು. ಇದೀಗ ಕೇಂದ್ರ ರೈಲ್ವೆ ಇಲಾಖೆಯವರು ಚೆನ್ನೈ ಹೆಡ್ ಕ್ವಾರ್ಟರ್ ಅವರು ಒಪ್ಪಿಗೆ ನೀಡಿರ್ತಾರೆ. ಬಹು ವರ್ಷದ ಬೇಡಿಕೆಯಾದ ಇಲ್ಲಿನ ಬೇಡಿಕೆ ಇದೀಗ ಅಂಡರ್ ಪಾಸ್ ಆಗಿ ಆಗ್ತಾ ಇದೆ. ಇದರಲ್ಲಿ ಜನಸಾಮಾನ್ಯರು ನಡೆದುಕೊಂಡು ಹೋಗಲು ಮತ್ತು ದ್ವಿಚಕ್ರ ವಾಹನ ಹೋಗಲು ಅವಕಾಶ ಇರ್ತದೆ. ಕಾಮಗಾರಿ ಮುಗಿಯುವವರೆಗೆ ಜನಸಾಮಾನ್ಯ ಸಹಕಾರವನ್ನ ನೀಡಬೇಕು. ಓವರ್ ಬ್ರಿಡ್ಜ್, ರೈಲ್ವೆ ಬ್ರಿಡ್ಜ್ ಕೂಡ ಅಗಲೀಕರಣ ಆಗಲಿದೆ. ಉಳ್ಳಾಲಬೈಲು ತನಕದ ರಸ್ತೆಯನ್ನ ಅಗಲೀಕರಣಗೊಳಿಸಿದ್ದೇವೆ. ತದನಂತರ ಜಂಕ್ಷನ್ ಬರುವಾಗ ಚತುಷ್ಪಥ ರಸ್ತೆಯಾಗಿ ಪರಿವರ್ತನೆಗೊಳಿಸಲು ಮೂವತ್ತ ಐದು ಕೋಟಿ ರೂಪಾಯಿ ಯೋಜನೆಗೆ ಈಗಾಗಲೇ ತಯಾರಾಗಿ ನಿಂತು ಹಣಕಾಸು ಜಾರಿಗೆ ಬಾಕಿ ಇದೆ ಎಂದರು. ಜಪ್ಪು ಮಹಾಕಾಳಿ ಪಡಪುವಿನ ಅಂಡರ್ ಪಾಸ್ ಕಾಮಗಾರಿ ಡಿಸೆಂಬರ್ ಒಳಗೆ ಮುಗಿಯಲಿದೆ ಎಂದು ಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದರು.
ಉಳ್ಳಾಲ ಒಳಪೇಟೆ ಬಹುಶಃ ಇವತ್ತು ಅತ್ಯಂತ ಒಂದು ಉಳ್ಳಾಲದ ಕೇಂದ್ರವಾದ ಪ್ರದೇಶ. ಈ ಒಂದು ಒಳಪೇಟೆಯಲ್ಲಿ ಸಾರ್ವಜನಿಕ ಮೈದಾನ, ಅದಲ್ಲದೆ ಮಾರ್ಕೆಟು, ಶಾಲಾ ಕಾಲೇಜುಗಳಿಗೆ, ದರ್ಗಾ, ದೇವಸ್ಥಾನ, ಚರ್ಚ್, ಮಸೀದಿಗೆ ಮತ್ತು ಹೋಗುವಂಥ ಒಂದು ಸಂಪರ್ಕವಾಗುವಂಥ ಪ್ರದೇಶ. ಇದು ನ್ಯಾಷನಲ್ ಹೈವೇಯಿಂದ ಉಳ್ಳಾಲ ನಗರಕ್ಕೆ ಸಂಪರ್ಕಿಸುವಂಥ ಒಂದು ಕೊಂಡಿಯ ರಸ್ತೆ ಹಿಂದೆ ಆಗಿತ್ತು. ರೈಲ್ವೆ ಟ್ರ್ಯಾಕ್ ಆದ ನಂತರ ಇಲ್ಲಿ ಜನ ಸಹ ಆ ಕಡೆ ಈ ಕಡೆ ದಾಟ್ತಾ ಇದ್ದರು. ಕೆಲವೊಂದು ಕಡೆ ಕೆಲವೊಂದು ಅನಾಹುತಗಳು ಕೂಡ ಆದದ್ದು ಕೂಡ ಇದೆ. ಇದರ ಬಗ್ಗೆ ರೈಲ್ವೆ ಕೂಡ ಬಹಳಷ್ಟು ವರ್ಷದಿಂದ ಇದಕ್ಕೆ ಒಂದು ಬಂದ್ ಮಾಡಬೇಕಂತ ಬೇಡಿಕೆ ಇಟ್ಟಿದ್ರು ಕೂಡ ಇದನ್ನು ಸಂದರ್ಭಕ್ಕೆ ಅನುಗುಣವಾಗಿ ಅದನ್ನು ಜನರಿಗೆ ತೊಂದರೆ ಆಗೋದು ಬೇಡ ಅಂತೇಳಿ ನಿಲ್ಲಿಸ್ತಿದ್ದೆವು. ಕಳೆದ ವರ್ಷ ಆ ರೈಲ್ವೆ ಅವರು ಕೆಲವೊಂದು ಕಡೆ ಈ ರೀತಿ ಅನಾಹುತ ಸಾವಾದ ಸಂದರ್ಭದಲ್ಲಿ ಜನಸಾಮಾನ್ಯ ಉದ್ದೇಶ, ಜನಸಾಮಾನ್ಯರ ಹಿತ ಉದ್ದೇಶದಿಂದ ನಮಗೆ ಇದು ಮಾಡೋದು ಅನಿವಾರ್ಯ ಆಗಿರುವಂಥ ಸಂದರ್ಭ ನಾವು ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ನಾವು ಅವಕಾಶ ಕೊಡ್ತೇವೆ, ಅದಕ್ಕೆ ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡಬೇಕಂತ ಹೇಳಿದಾಗ ಜಿಲ್ಲಾಧಿಕಾರಿಯನ್ನು ಕೂಡ ನಾನು ಇಲ್ಲಿಗೆ ಕಳಿಸಿ, ಜಿಲ್ಲಾಧಿಕಾರಿ ಕೂಡ ಇವತ್ತು ಅದು ರಿಪೋರ್ಟ್ ಬರೆಸಿ ನಮ್ಮ ರೈಲ್ವೆ ಸಚಿವ ಸೋಮಣ್ಣವರು ಮಂಗಳೂರಿಗೆ ಬಂದಾಗ ಇದರ ಬಗ್ಗೆ ಅವರಿಗೆ ಪತ್ರ ಮತ್ತು ಮನವರಿಕೆ ಮಾಡಿ ಇದೀಗ ನಮಗೆ ಈ ಒಂದು ಅಂಡರ್ ಪಾಸಿಗೆ ನಮಗೆ ಇವತ್ತು ಕೇಂದ್ರದ ರೈಲ್ವೆ ಇಲಾಖೆ ಹೆಡ್ ಕ್ವಾರ್ಟರ್ಸ್ ಅವ್ರಿಗೆ ಒಪ್ಪಿಗೆ ಇವತ್ತು ಹೆಡ್ ಚೆನ್ನೈ ಹೆಡ್ ಕ್ವಾರ್ಟರ್ಸ್ ಅವರು ಇವತ್ತು ಒಪ್ಪಿಗೆ ಕೊಟ್ಟಿರ್ತಾರೆ. ಬಹುಶಃ ಮುಂದಿನ ಆ ಒಂದು ಆರು ತಿಂಗಳಲ್ಲಿ ಈ ಕೆಲಸವನ್ನು ಇವತ್ತು ಪ್ರಾರಂಭಿಸಲಾಗುವುದು. ಬಹಳಷ್ಟು ವರ್ಷಗಳ ಹಿಂದಿನ ಆ ಬೇಡಿಕೆ ಏನಿದೆ ಅದು ಬಹುಶಃ ಇಲ್ಲಿ ಇವತ್ತು ನಮ್ಮ ಅಂಡರ್ ಪಾಸ್ ಆಗಿ ನಮಗೆ ಇವತ್ತು ಪರಿವರ್ತನೆ ಇವತ್ತು ಆಗ್ತದೆ. ಇದರಲ್ಲಿ ಜನಸಾಮಾನ್ಯ ನಡ್ಕೊಂಡು ಹೋಗಲಿಕ್ಕೆ ಮತ್ತು ಸಣ್ಣ ಪುಟ್ಟ ವೆಹಿಕಲ್, ನಮ್ಮ ಬೈಕ್ ಅಂತಹ ಸಣ್ಣ ವಾಹನಗಳು ಮಾತ್ರ ಇಲ್ಲಿಗೆ ಅವಕಾಶ ಇವತ್ತು ಇರುವಂಥ, ಯಾಕೆಂದರೆ ಪೆಡೆಸ್ಟ್ರಿಯನ್ ಅಂಡರ್ ಪಾಸ್ ಅಂತ ನಾವು ಇದನ್ನು ಕರೆಯುವಂಥದ್ದು. ಅಲ್ಲಿ ತನಕ ಜನಸಾಮಾನ್ಯ ಸಹಕರಿಸಬೇಕು. ಆದರೂ ಕೂಡ ನಾವು ಮನವಿ ಮಾಡಿದ್ದಕ್ಕೆ ಅದು ನೇರ ಓಪನ್ ಇಡದೆ ಸಣ್ಣ ಗೈನಕ್ಕೆ ಜನ ಬರುವಾಗ ಇಲ್ಲಿ ರೈಲ್ವೆ ಟ್ರ್ಯಾಕ್ ಎಂಬ ಹೆದರಿಕೆ ಇರಬೇಕಂತೇಳಿ ಸೈಡಲ್ಲಿ ಮಾತ್ರ ಗ್ಯಾಪ್ ಇವತ್ತವರು ಕೊಟ್ಟಿರ್ತಾರೆ. ಅಲ್ಲೇ ತನಕ ಜನಸಾಮಾನ್ಯ ಜಾಗೃತೆಯಿಂದ ಹೋಗುವಂಥ ಕೆಲಸ ಇವತ್ತು ಆಗಬೇಕಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದೇ ರೀತಿ ನಮ್ಮ ಇನ್ನೊಂದು ರೈಲ್ವೆ ಬ್ರಿಡ್ಜ್ ಇದೆ, ಅದನ್ನು ಕೂಡ ನಾವು ಅಗಲಿ ಅಗಲೀಕರಣಗೊಳಿಸಲಿಕ್ಕೆ, ಯಾಕಂತ ಹೇಳಿದರೆ ನಾವೀಗ ನಮ್ಮ ಉಳ್ಳಾಲ ಬೈಲ್ ಒಂದು ತನಕ ನಾವು ಅಗಲೀಕರಣಗೊಳಿಸಿದ್ದೇವೆ ರಸ್ತೆಯನ್ನು. ತದನಂತರ ಇವತ್ತು ಜಂಕ್ಷನ್ ಬರುವಾಗ ಅದು ಸೆಂಗ ಹಿಂದಿಂದ ಡಬ ಎರಡನೇ ಅಂದರೆ ಡಬಲ್ ರಸ್ತೆ ಆಗಿ ಚ ಚತುಷ್ಪಥ ರಸ್ತೆ ಇರುವಂಥ ಬರೀ ಡಬಲ್ ರಸ್ತೆ ಆಗಿ ಪರಿವರ್ತನೆ ಆಗ್ತದೆ. ಅದೊಂದು ಬಾಟಲ್ ನೆಕ್ ಥರ ಆಗುವಂಥದ್ದು. ಅಲ್ಲಿ ನಾವು ಈಗಾಗಲೇ ಅಲ್ಲಿಂದ ಸೈಡಲ್ಲಿ ನಾವು ಕಾಂಕ್ರೀಟ್ನ ಆ ಒಂದು ವಾಲ್ ಮಾಡಿ ರಸ್ತೆ ಅಗಲ ಮಾಡಿಕೊಂಡು ಬರಲಿಕ್ಕೆ ಮತ್ತು ಒಂದು ಪಿ ಡಬ್ಲ್ಯೂ ಬ್ರಿಡ್ಜ್ ಸೇರಿಸಿ ಮೂವತ್ತೈದು ಕೋಟಿ ರೂಪಾಯಿ ಯೋಜನೆ ಈಗಾಗಲೇ ತಯಾರಾಗಿ ನಿಂತು ಇನ್ನು ಫೈನಾನ್ಸಲ್ಲಿ ಏಪ್ರಿಲ್ಗೆ ಮಾತ್ರ ಬಾಕಿ ಇದೆ. ಆ ಕೆಲಸ ಮಾಡಿಕೊಂಡು ಬರುವಾಗ ಇಲ್ಲಿ ರೈಲ್ವೆ ಬ್ರಿಡ್ಜ್ ಕೂಡ ನಮಗೆ ಅಗಲೀಕರಣ ಆಗಬೇಕು. ಯಾಕೆ ಅಲ್ಲಿ ನಾವು ಕೆಲಸ ಮಾಡಿದ ನಂತರ ಮತ್ತೆ ಆರು ತಿಂಗಳು ಈ ಕೆಲಸ ಮಾಡಲಿಕ್ಕೆಲ್ಲ ಕೂಡ ಡಬಲ್ ಡಬಲ್ ಜನರಿಗೆ ಕಷ್ಟ ಆಗಬಾರ್ದು ಹೇಳಿಕೊಂಡು ಎಲ್ಲಕ್ಕೆ ಒಮ್ಮೆಲೆ ಪ್ರಾರಂಭ ಮಾಡಲಿಕ್ಕೆ ಇದಕ್ಕೆ ಕೂಡ ನಾವು ಮೂರು ಕೋಟಿ ರೂಪಾಯಿಯ ಅಡ್ವಾನ್ಸನ್ನು ನಾವು ಈಗಾಗಲೇ ಅನುದಾನ ಕೂಡ ಇದಕ್ಕೆ ಮೀಸಲಿಟ್ಟಿದ್ದೇವೆ. ಆದರೆ ನಮಗೆ ರೈಲ್ವೆ ನಮಗೆ ಪರ್ಮಿಷನ್ ಬೇಕು. ಅದರ ಬಗ್ಗೆ ಇವತ್ತು ಅವರು ಬಂದಿದ್ದಾರೆ, ನಾವು ಕೂಡ ಚರ್ಚೆ ಮಾಡ್ತಿದ್ದೇವೆ. ಅದನ್ನು ಕೂಡ ನಾವು ಚತುಷ್ಪಥ ಅದಕ್ಕೆ ಕೂಡ ಇನ್ನೊಂದು ಬ್ರಿಡ್ಜನ್ನು ಪಕ್ಕದಲ್ಲಿ ಇನ್ನೊಂದು ಬ್ರಿಡ್ಜನ್ನು ಕೂಡ ನಾವು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಈಗ ಪ್ರಪೋಸಲ್ ನಾವು ಕಳಿಸ್ತಾ ಇದ್ದೇವೆ. ಅದಕ್ಕೆ ನನಗೆ ವಿಶ್ವಾಸ ಇದೆ, ಚತುರ್ವೇದಿಯವರು ಅಲ್ಲಿ ನಮ್ಮ ಎಲ್ಲಿ ಬೇಕೇನೋ ಪಿ ಡಬ್ಲ್ಯೂ ಎಲ್ ಮಾಡ್ತಾರೆ, ನಗರ ವ್ಯಾಪ್ತಿಯನ್ನು ಬೇಕಾ ಅಧ್ಯಕ್ಷ ಸದಸ್ಯರು ಕೂಡ ಮಾಡ್ತಾರೆ. ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ನಮ್ಮ ಊರವರ ಪರವಾಗಿ ಬಹುಶಃ ಚತುರ್ವೇದಿಯವರು ಆ ಒಂದು ನೇತೃತ್ವವನ್ನು ವಹಿಸಿಕೊಂಡು ಅಲ್ಲಿ ಒಂದು ಕೆಲಸ ನಿರ್ವಹಿಸ್ತಾರೆ. ನಗರ ಅಭಿವೃದ್ಧಿ ಸಚಿವನಾಗಿದ್ದಾಗ ನಮ್ಮ ಉಳ್ಳಾಲದವರಿಗೆ ಮಹಾಕಾಳಿ ಪಡುಪು ದೊಡ್ಡ ಮಟ್ಟ ಸಮಸ್ಯೆ ನಮಗೆ ಎಲ್ಲರಿಗೂ ಕೂಡ, ಉಳ್ಳಾಲಕ್ಕೆ ಬರುವವರಿಗೆ ಮತ್ತು ಉಳ್ಳಾಲದಿಂದ ಹೋಗುವವರಿಗೆ. ಅದಕ್ಕಾಗಿ ನಗರದಿಂದ ಉಳ್ಳಾಲಕ್ಕೆ ಬರುವವರು ಆರಾಮದಲ್ಲಿ ಬರಬೇಕಂತ ಹೇಳಿ ಆ ಅಂಡರ್ ಪಾಸನ್ನು ಅವತ್ತು ನಾನು ನಗರ ಸಚಿವನಿದ್ದಾಗ ಸ್ಮಾರ್ಟ್ ಸಿಟಿಯಲ್ಲಿ ಸ್ಯಾಂಕ್ಷನ್ ಮಾಡಿದ್ದೆ. ಇವತ್ತು ಕಾಂಕ್ರೀಟೀಕರಣ ಆಗಿದೆ. ಡಿಸೆಂಬರ್ ಒಳಗಡೆ ಆ ಕೆಲಸ ಕೂಡ ಇವತ್ತು ನಮಗೆ ಅಂಡರ್ ಬ್ರಿಡ್ಜ್ ನಮ್ಮ ಮಾಲ್ ಮಹಾಕಾಳಿ ಪಡ್ಪು ಅಂಡರ್ ಬ್ರಿಡ್ಜ್ ಕೂಡ ನಮಗೆ ಕ್ಲಿಯರ್ ಆಗಿ ಬರ್ತದೆ.
ಉಳ್ಳಾಲ ನಗರಸಭೆ ಮಾಜಿ ಉಪಾಧ್ಯಕ್ಷ ಆಯೂಬ್ ಮಂಚುಲ ಮಾತನಾಡಿ, ತೊಕ್ಕೊಟ್ಟು ಓವರ್ ಬ್ರಿಡ್ಜ್ ಸೇತುವೆಗೆ ಮೂವತ್ತ ಎಂಟು ಕೋಟಿ ಅನುದಾನ ಸಿಗಲಿದ್ದು ಮತ್ತು ತೊಕ್ಕೊಟ್ಟು ಒಳಪೇಟೆಯ ಈ ಹಳಿಯಲ್ಲಿ ದಿನನಿತ್ಯ ಸಾವಿರಾರು ಮಂದಿ ಹಾದು ಹೋಗ್ತಾರೆ. ಈ ವಿಷಯವನ್ನ ಸಭಾಧ್ಯಕ್ಷ ಯುಟಿ ಖಾದರ್ ಅವರಲ್ಲಿ ಜನರ ಪರವಾಗಿ ಮಾತನಾಡಿದಾಗ ಅವರು ಜಿಲ್ಲಾಧಿಕಾರಿಗೆ ಪತ್ರವನ್ನ ನೀಡಿ ಬೇಕಾದಂತಹ ವ್ಯವಸ್ಥೆಯನ್ನ ಮಾಡಿದ್ದಾರೆ. ಇದು ತೊಕ್ಕೊಟ್ಟಿನವರ ಎಪ್ಪತ್ತೈದು ವರ್ಷದ ಕನಸು. ಈ ಪ್ರದೇಶದ ಸದಸ್ಯನಾದ ಪರವಾಗಿ ಸಭಾಧ್ಯಕ್ಷ ಯುಟಿ ಖಾದರ್ ಅವರಿಗೆ ರಿಕ್ಷಾ ಚಾಲಕ ಮಾಲಕ, ಅಂಗಡಿ ಮಾಲಕ, ಕಾರ್ಮಿಕರ ಪರವಾಗಿ, ಶಾಲಾ ಕಾಲೇಜಿನ ಪರವಾಗಿ ಧನ್ಯವಾದ ಎಂದು ಹೇಳಿದರು.
ಸ್ಟೂಡೆಂಟ್ ಸಂಖ್ಯೆ ಹೇಳುತ್ತಿರೋದು ದಿನನಿತ್ಯ ಏನಿಲ್ಲದಿದ್ರೂ ಒಂದು ಎರಡು ಸಾವಿರದಿಂದ ಎರಡೂವರೆ ಸಾವಿರಷ್ಟು ಜನರು ಇಲ್ಲಿಂದ ಹಾದು ಹೋಗುವಂಥ ಒಂದು ಪರಿಸ್ಥಿತಿ ನಮಗೆ ಯಾವತ್ತೂ ಕಂಡುಕೊಂಡಿದೆ. ಆದ ಕಾರಣ ಈ ವಿಷಯವನ್ನು ಸನ್ಮಾನ್ಯ ಸ್ಪೀಕರ್ ಅವರಲ್ಲಿ ಇಲ್ಲಿಯ ಪ್ರದೇಶದ ಜನರ ಪರವಾಗಿ ಹೋಗಿ ಮಾತನಾಡಿಕೊಂಡಾಗ ಅವರು ಆಗಾಗಲೇ ಆಗಲೇ ಜಿಲ್ಲಾಧಿಕಾರಿಯವರಿಗೆ ಮನವಿ ಮಾಡಿ ಒಂದು ಪತ್ರವನ್ನು ಕೊಟ್ಟರು. ಅದೇ ರೀತಿ ನಗರಸಭೆಯಿಂದ ಕೂಡ ಒಂದು ಅಧಿಕೃತ ಪತ್ರವನ್ನು ನೀಡಿ ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದು ನಮ್ಮ ಉಳ್ಳಾಲದ ತೊಕ್ಕೋಟಿನವರ ಸುಮಾರು ಎಪ್ಪತ್ತೈದು ವರ್ಷಗಳ ಒಂದು ಕನಸು ಅಂತ ನಾನು ಹೇಳಲು ಇಚ್ಛಿಸ್ತೇನೆ. ಆದುದರಿಂದ ಈ ಪರಿಸರದ ಒಬ್ಬ ಸದಸ್ಯನಾದ ನೆಲೆಯಲ್ಲಿ ಸನ್ಮಾನ್ಯ ಸ್ಪೀಕರ್ ಅವರಿಗೆ ಇಲ್ಲಿಯ ಜನರ ಪರವಾಗಿ, ರಿಕ್ಷಾ ಮಾಲ್ ರಿಕ್ಷಾ ಮಾಲಕರ ಮತ್ತು ಚಾಲಕರ ಪರವಾಗಿ ಹಾಗೂ ಇಲ್ಲಿಯ ಪರಿಸರದ ಅಂಗಡಿಗಳ ಎಲ್ಲ ಓನರ್ಗಳ ಪರವಾಗಿ, ಅದೇ ಕೆಲಸಗಾರರ ಪರವಾಗಿ, ಶಾಲಾ ಮಾಧ್ಯಮದ ಪರವಾಗಿ, ಎಲ್ಲರಿಗೂ ಎಲ್ಲರ ಪರವಾಗಿಯೂ ನಾನು ಅವರಿಗೆ ಹೃದಯ ತುಂಬಿದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಮಂಗಳೂರು ಸಹಾಯಕ ಡಿವಿಷನ್ ಇಂಜಿನಿಯರ್ ಅಶೋಕ್, ಮಂಗಳೂರು ಹಿರಿಯ ಸೀನಿಯರ್ ಸೆಕ್ಷನ್ ಇಂಜಿನಿಯರ್ ಮಹಸಿನ್, ಕನ್ನೂರು ಹಿರಿಯ ಸೆಕ್ಷನ್ ಇಂಜಿನಿಯರ್ ಅಕ್ಷಯ್, ಉಳ್ಳಾಲ ನಗರಸಭೆ ಅಧ್ಯಕ್ಷ ಶಶಿಕಲಾ, ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಶ್ರಫ್, ನಗರಸಭಾ ಸದಸ್ಯರಾದ ಆಯುಬ್ ಮಂಚುಲಾ, ಕುಮಾರಿ ಗೀತಾ, ನಗರಸಭೆ ಆಯುಕ್ತರಾದ ನವೀನ್ ಹೆಗ್ಡೆ ಮೊದಲಾದವರು ಈ ಸಂದರ್ಭ ಉಪಸ್ಥಿತರಿದ್ದರು. ಬಾಡಿಗೆಗೆ ಸ್ಥಳಾವಕಾಶ ಲಭ್ಯ ಇದೆ. ಉಳ್ಳಾಲ ತಾಲೂಕಿನ ಕೋಟೆಕಾರ್ ಗ್ರಾಮದ ಬೀರಿ ರಾಷ್ಟ್ರೀಯ ಹೆದ್ದಾರಿ ಬಳಿಯಲ್ಲಿ ಕೋಟೆಕಾರ್ ವ್ಯವಸಾಯ ಸೇವಾ ಸಹಕಾರ ಸಂಘ ನಿಯಮಿತ ಈ ಸಂಘದ ನೂತನ ವಾಣಿಜ್ಯ ಸಂಕೀರ್ಣದ ಒಂದನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ಹಾಗೂ ಎರಡನೇ ಮಹಡಿಯಲ್ಲಿ ಏಳು ಸಾವಿರದ ಆರುನೂರು ಚದರ ಅಡಿ ವಿಶಾಲವಾದ ವ್ಯಾಪಾರಿಕ ಸ್ಥಳ ಬಾಡಿಗೆಗೆ ಲಭ್ಯ ಇದೆ. ಇದು ವಿಶೇಷತೆಯನ್ನ ಕೂಡ ಒಳಗೊಂಡಿದೆ. ರಾಷ್ಟ್ರೀಯ ಹೆದ್ದಾರಿ ಸಮೀಪ ನೂತನ ಸುಸಜ್ಜಿತ ಕಟ್ಟಡ, ಪಾರ್ಕಿಂಗ್ಗೆ ಸ್ಥಳಾವಕಾಶ ಇದೆ. ವ್ಯಾಪಾರ ಕಚೇರಿಗಳಿಗೆ, ತರಬೇತಿ ಸಂಸ್ಥೆಗಳಿಗೆ, ಕ್ಲಿನಿಕ್ಗಳಿಗೆ ಅನುಕೂಲಕರವಾದ ವಿನ್ಯಾಸ ಹಾಗೂ ಸ್ಥಳವನ್ನ ಒಳಗೊಂಡಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು ಕೋಟೆಕಾರ ವ್ಯವಸಾಯ ಸೇವಾ ಸಹಕಾರ ಸಂಘದ ಪ್ರಧಾನ ಕಚೇರಿ, ಬೀರಿ, ಕೋಟೆಕಾರ್ಗೆ. ಸಂಪರ್ಕಿಸಬೇಕಾದಂತಹ ದೂರವಾಣಿ eight one three six eight seven nine four five zero ಅಥವಾ nine double eight six five one five seven zero five.